ಮಂಗಳೂರಿನಲ್ಲಿ ಗಣಿ ಇಲಾಖೆ ಅಧಿಕಾರಿ ಮನೆ ಮೇಲೆ ಲೋಕಾಯುಕ್ತ ದಾಳಿ ನಡೆಸಿದೆ. ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಯ ಭೂ ವಿಜ್ಞಾನಿ ಕೃಷ್ಣವೇಣಿ ಮನೆ ಮೇಲೆ ನಡೆದಿರುವಂತಹ ಲೋಕಾಯುಕ್ತ ದಾಳಿ ಇದು. ಮಂಗಳೂರಿನ ವೆಲೆನ್ಸಿಯಾದ ಮನೆ ಹಾಗೂ ಕಚೇರಿ ಮೇಲೆ ದಾಳಿ ನಡೆಸಿದ್ದಾರೆ. ಮಂಗಳೂರಿನಲ್ಲಿ ಗಣಿ ಇಲಾಖೆ ಅಧಿಕಾರಿ ಮನೆ ಮೇಲೆ ಲೋಕಾಯುಕ್ತ ಅಧಿಕಾರಿಗಳು ಇವತ್ತು ದಾಳಿ ಮಾಡಿದ್ದಾರೆ. ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಯ ಭೂ ವಿಜ್ಞಾನಿ ಕೃಷ್ಣವೇಣಿ ಅವರ ಮನೆ ಮೇಲೆ ನಡೆದಿರುವಂತಹ ದಾಳಿ. 2 ತಿಂಗಳ ಹಿಂದಷ್ಟೇ ಮಂಗಳೂರಿಗೆ ವರ್ಗಾವಣೆ ಆಗಿದ್ರು ಕೃಷ್ಣವೇಣಿ. ಇದಕ್ಕೂ ಮೊದಲು ಚಿಕ್ಕಬಳ್ಳಾಪುರದಲ್ಲಿ ಗಣಿ ಇಲಾಖೆಯ ಅಧಿಕಾರಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ರು. ಚಿಕ್ಕಬಳ್ಳಾಪುರದಲ್ಲಿ ದಾಖಲಾದ ದೂರಿನ ಹಿನ್ನೆಲೆ ಇವತ್ತು ಅವ್ರ ಮನೆ ಹಾಗೂ ಕಚೇರಿಯ ಮೇಲೆ ದಾಳಿಯನ್ನು ನಡೆಸಿದ್ದಾರೆ ಲೋಕಾಯುಕ್ತ ಅಧಿಕಾರಿಗಳು. mangaluru ಲೋಕಾಯುಕ್ತ SP Nataraj ನೇತೃತ್ವದಲ್ಲಿ ದಾಳಿ ನಡೆದಿದೆ. ದಾಖಲೆಗಳ ಪರಿಶೀಲನೆ ಕೂಡ ನಡೀತಾ ಇರುವಂಥದ್ದು. ಇವರ ವಿರುದ್ಧ ದೂರು ದಾಖಲಾಗಿತ್ತು. ಚಿಕ್ಕಬಳ್ಳಾಪುರದಲ್ಲಿ ಅವರು ಏನು ಗಣಿ ಇಲಾಖೆಯ ಅಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ರು. ಆ ಸಂದರ್ಭದಲ್ಲಿ ದಾಖಲಾಗಿದ್ದಂಥ ದೂರಿನ ಅನ್ವಯ ಈಗ ಮಂಗಳೂರಿನಲ್ಲಿ ಅವರೇನು ಗಣಿ ಇಲಾಖೆಯ ಅಧಿಕಾರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವರ ಮನೆ ಹಾಗೂ ಕಚೇರಿ ಎರಡೂ ಕಡೆ ಕೂಡ ಲೋಕಾಯುಕ್ತ ಅಧಿಕಾರಿಗಳು ದಾಳಿಯನ್ನ ನಡೆಸಿದ್ದಾರೆ. ಲೋಕಾಯುಕ್ತ SP Nataraj ನೇತೃತ್ವದಲ್ಲಿ ನಡೆದಿರುವಂತಹ ದಾಳಿ ಇದು. ಈಗಾಗಲೇ ದಾಖಲೆಗಳನ್ನ ಕೂಡ ಪರಿಶೀಲನೆ ಮಾಡ್ತಿದ್ದಾರೆ. ಏನೇನು ದಾಖಲೆಗಳು ಸಿಗ್ಬೋದು, ಚಿನ್ನ ಇರ್ಬೋದು, ಅದೇ ರೀತಿಯಾಗಿ ನಗದು ಇರ್ಬೋದು, ಐಷಾರಾಮಿ ಕಾರುಗಳಿರ್ಬೋದು, ಅದೇ ರೀತಿ ಒಂದಷ್ಟು ಬಂಗಲೆಗಳನ್ನು ಕೊಂಡ್ಕೊಂಡಿರೋದು, ಇಂತಹದ್ದು ಏನೇನಿದೆ ದಾಖಲೆಗಳನ್ನು ಪರಿಶೀಲನೆ ಮಾಡ್ತಾರೆ. ಅವರ ವಿರುದ್ಧ ಬಂದಿರುವಂಥ ಕಂಪ್ಲೇಂಟ್ ನಿಜಾನೋ ಸುಳ್ಳೋ, ಅವ್ರ ವಿರುದ್ಧ ಏನು ಆರೋಪಗಳು ಕೇಳಿ ಬಂದಿದೆ, ಅದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಏನು ಮಾಹಿತಿ ಸಿಗುತ್ತೆ ಅದನ್ನು ಕಲೆ ಹಾಕೋದಕ್ಕೆ ಅಂತ mangaluru ಲೋಕಾಯುಕ್ತ SP ಆಗಿರುವಂತಹ ನಟರಾಜ್ ಅವರ ನೇತೃತ್ವದಲ್ಲಿ ಈಗ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ನಡೆಸ್ತಾ ಇದ್ದಾರೆ. ಸಾಮಾನ್ಯವಾಗಿ ಈ ಲೋಕಾಯುಕ್ತ ಅಥವಾ ಇಡಿ ದಾಳಿ ಅಂತ ಬಂದಾಗ ಬೆಳ್ಳಂ ಬೆಳಗ್ಗೆನೆ ನಡೆಯೋದು. ಭ್ರಷ್ಟ ಅಧಿಕಾರಿಗಳಿರ್ಬೋದು, ಆದಾಯ ಮೀರಿ ಆಸ್ತಿ ಯಾರ್ಯಾರು ಗಳಿಕೆ ಮಾಡಿರ್ತಾರೆ, ಅದು ಐಷಾರಾಮಿ ಕಾರ್ ಇರ್ಬೋದು, ಬಂಗಲೆಗಳಿರ್ಬೋದು, ಬೇರೆ ಬೇರೆ ಕಡೆ ಆಸ್ತಿಗಳನ್ನ ತೆಗೆದುಕೊಂಡಿರೋದಿರ್ಬೋದು, ಅನೇಕ ಆಸ್ತಿಗಳಿಗೆ ಬೇರೆಯವರು ಬೇನಾಮಿ ಆಗಿರ್ತಾರೆ. ಇಂತಹ ಆರೋಪಗಳು ಕೇಳಿಬಂದಂಥ ಸಂದರ್ಭದಲ್ಲಿ ಮನೆ ಹಾಗೂ ಅವ್ರ ಕೆಲಸ ಮಾಡುವಂಥ ಕಚೇರಿ ಎರಡೂ ಕಡೆ ಕೂಡ ಲೋಕಾಯುಕ್ತ ಅಧಿಕಾರಿಗಳು ದಾಳಿಯನ್ನು ನಡೆಸ್ತಾರೆ. ಇವತ್ತು ಬೆಳ್ಳಂ ಬೆಳಗ್ಗೆನೆ ಮಂಗಳೂರಿನ ಗಣಿ ಇಲಾಖೆಯ ಅಧಿಕಾರಿ ಕೃಷ್ಣವೇಣಿಯವರ ಮನೆ ಹಾಗೂ ಕಚೇರಿ ಮೇಲೂ ಕೂಡ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ನಡೆಸಿದ್ದಾರೆ. ಮಂಗಳೂರಿನ ವೆಲೆನ್ಸಿಯಾದಲ್ಲಿ ಇರುವಂಥ ಕಚೇರಿ ಹಾಗೂ ಮನೆ ಮೇಲೆ ದಾಳಿ ನಡೆದಿರೋದು. ಇವರು ಚಿಕ್ಕಬಳ್ಳಾಪುರದಲ್ಲಿ ಕೆಲಸವನ್ನ ಮಾಡ್ತಾ ಇದ್ರು ಈ ಹಿಂದೆ, ಈಗ ಇತ್ತೀಚೆಗಷ್ಟೇ ಮಂಗಳೂರಿಗೆ ವರ್ಗಾವಣೆ ಆಗಿರೋದು.